ಕೋಲಾರ ನಗರಸಭೆ ವತಿಯಿಂದ ದೀನ್ ದಯಾಳ್ ಅಂತ್ಯೋದಯ ಯೋಜನೆ ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನದಡಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಬದುಕಿನಲ್ಲಿ ಹೊಸ ಬದಲಾವಣೆ ತರಲಾಗಿದೆ. ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಸುಸಜ್ಜಿತ ಫುಡ್ ಕೋರ್ಟ್ ನಿರ್ಮಿಸಿ ಸ್ಥಳೀಯ ವ್ಯಾಪಾರಿಗಳಿಗೆ ಹಂಚಿಕೆ ಮಾಡಲಾಗಿದ್ದು, ಇದರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ. ಸಮೀಕ್ಷೆ ನಡೆಸಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿ ವಿತರಿಸಲಾಗಿದ್ದು, ಇದರಿಂದ ಅನಗತ್ಯ ಕಿರುಕುಳಕ್ಕೆ ಕಡಿವಾಣ ಹಾಕಲಾಗಿದೆ. ಇದರಿಂದ ವ್ಯಾಪಾರಿಗಳಿಗೆ ಸ್ವಚ್ಛತೆ, ಹಣಕಾಸು ನಿರ್ವಹಣೆ ತರಬೇತಿ ಹಾಗೂ ವಿಮಾ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ.
ಪಂಚಾಯತಿ ಕಡೆಯಿಂದ ಸರ್ವೆ ಮಾಡಿಕೊಟ್ಟಿದ್ದೀವಿ ಸರ್. ಇದು ಕೃಷಿ ಹೊಂಡ ಇದೆಯಾ? ಬಾವಿ ಇದೆ. ಅಂಗಡಿ ಹೆಸರು ಏನಕ್ಕ? ಓಂ ಶಕ್ತಿ ತಂದು. ಎಷ್ಟು ಇನ್ವೆಸ್ಟ್ ಮಾಡ್ತೀರಾ?
ನಾವೊಂದು ಐವತ್ತು ಅರವತ್ತು ಸಾವಿರ.
ಅದರಿಂದ ನಿಮ್ಗೆ ಆದಾಯ ಬರ್ತಾ ಇದೆ, ನಿಮ್ಮ ಜೀವನನ ಹಾಂ ಸೇರಿಸಿ.
ಲಾಸ್ಟಲ್ಲಿ
ದೂರದರ್ಶನದೊಂದಿಗೆ ಆಹಾರ ಮಳಿಗೆ ಮಾಲೀಕ ಗೋಪಾಲ್, ಫುಡ್ ಕೋರ್ಟ್ನಿಂದಾಗಿ ಉತ್ತಮ ಆದಾಯ ಬರುತ್ತಿದೆ. ಇದರಿಂದ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ ನೀಡಲು ಸಾಧ್ಯವಾಗುತ್ತಿದೆ ಎಂದು ಸಂತಸ ಹಂಚಿಕೊಂಡರು.
ಇವಾಗ ನಮಗೆ ಪರವಾಗಿಲ್ಲ, ಚೆನ್ನಾಗಿದೆ. ಮಕ್ಕಳು ಸ್ಯಾಮ್ಸಂಗ್ ಕಂಪ್ನಿಯಲ್ಲಿ ಒಬ್ಬನಿದ್ದಾನೆ, ಒಬ್ಬ ಸಿವಿಲ್ ಇಂಜಿನಿಯರ್ ಆಗಿದ್ದಾನೆ. ಈಗ ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಫುಡ್ ಕೋರ್ಟ್ ಮಳಿಗೆ ಮಾಲೀಕರಾದ ಧೃತಿ, ಮೊದಲು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದೆವು, ಈಗ ನಗರಸಭೆ ನೆರವಿನಿಂದ ಸುಸಜ್ಜಿತ ಮಳಿಗೆ ದೊರೆತಿರುವುದು ಅನುಕೂಲವಾಗಿದೆ ಎಂದು ಕೃತಜ್ಞತೆ ಸಲ್ಲಿಸಿದರು.
ಕೋರ್ಟ್ ಅಂತ ಅಂದ್ಬಿಟ್ಟು ಗೌರ್ಮೆಂಟಿಂದ ವ್ಯಾಪಾರ ಆಗುತ್ತೆ. ನಮ್ದ್ರಲ್ಲಿ ನಮ್ಮ ಫು ಇದ್ರಲ್ಲಿ ಬಂದು ನಮ್ಮ ಅಂಗಡಿಯಲ್ಲಿ ಬಂದು ಎಗ್ ಕುಲ್ಫಿ, ಚೀಸ್ ಬಾಲ್ಸ್ ಮತ್ತು ಚಿಕನ್ ಬಾಲ್ಸ್.
ಬೀದಿ ಬದಿ ವ್ಯಾಪಾರಿ ರಘುಪತಿ, ಕೋಲಾರದ ಈ ಮಾದರಿ ಜಿಲ್ಲೆಯಾದ್ಯಂತ ವಿಸ್ತರಿಸಿದರೆ ಮುಳುಬಾಗಿಲು ಸೇರಿದಂತೆ ವಿವಿಧ ಭಾಗಗಳ ವ್ಯಾಪಾರಿಗಳಿಗೆ ಅನುಕೂಲವಾಗಲಿದೆ ಎಂದರು.
ನಡೀತಾ ಇರೋದು ಇದೇ ವ್ಯಾಪಾರದಿಂದಲೇ. ಹೇಳಿದ್ರೆ ಬೀದಿ ಬದಿ ಪಕ್ಕದಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇರೋದು. ಸೊ ಗಾಡಿಗಳು ಹೋಗೋವಾಗ, ವಾಹನಗಳು ಹೋಗೋವಾಗ, ಇನ್ನ ಮತ್ತೆ ಮಳೆ ಇಲ್ಲ, ಮಳೆ ಆಗಲಿ ಬಿಸಿಲಾಗಲಿ, ಬೆಳಗ್ಗೆ ಒಂಬತ್ತು ಒಂಬತ್ತುವರೆ ಆದ್ರೆ ಬಿಸಿಲಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದರಿಂದ ನಮಗೆ ನಗರಸಭೆ ಕಡೆಯಿಂದ ಸೂಕ್ತವಾದ ಸ್ಥಳ ನೋಡಿ ಮಾರ್ಕೆಟ್ ಮಾಡಿಕೊಟ್ರೆ ಇನ್ನ ಹೆಚ್ಚಿನ ರೀತಿ ನಮ್ಗೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ನಗರಸಭೆ.
ಮತ್ತೋರ್ವ ವ್ಯಾಪಾರಿ ಅಶೋಕ್, ಮೊದಲು ತಳ್ಳುವ ಗಾಡಿಯ ಮೂಲಕ ವ್ಯಾಪಾರ ಮಾಡುತ್ತಿದ್ದೆವು ಎಂದು ನಗರಸಭೆ ವತಿಯಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು.
ಸಾವಿರ ಐದು ಸಾವಿರ ಆಗತ್ತೆ ಸರ್. ಆ ಇಲ್ಲಿಂದಾನೇ ಜೀವನ ಆಗ್ಬೇಕು ನಮಗೆ.
ಶಾಂಭವಿ, ನಾನು
ಗ್ರಾಹಕರಾದ ಶಾಂಭವಿ, ಫುಡ್ ಕೋರ್ಟ್ನಲ್ಲಿ ಗಾಳಿ, ಬೆಳಕು ಹಾಗೂ ಕುಳಿತುಕೊಳ್ಳಲು ಉತ್ತಮ ವ್ಯವಸ್ಥೆ ಇರುವುದರಿಂದ ಕುಟುಂಬ ಸಮೇತ ಭೇಟಿ ನೀಡುತ್ತಿದ್ದೇವೆ ಎಂದು ಸರ್ಕಾರದ ಈ ಕ್ರಮವನ್ನು ಶ್ಲಾಘಿಸಿದರು.
ಜನರಿಗೆ ಮತ್ತೆ ಸೊಸೈಟಿಗೆ ಇಲ್ಲಿ ತುಂಬಾ ಹೆಲ್ತಿ ಆಗಿರುತ್ತೆ, ಫುಡ್ ಎಲ್ಲ ತುಂಬಾ ಟೇಸ್ಟ್ ಆಗಿರುತ್ತೆ, ಮತ್ತೆ ಫ್ಯಾಮಿಲಿ ಬಂದಾಗ ಏನು ಡಿಸ್ಟರ್ಬೆನ್ಸ್ ಇರಲ್ಲ.
ಜಿಲ್ಲಾಧಿಕಾರಿ ಡಾ ಎಂಆರ್ ರವಿ, ಬೀದಿ ಬದಿ ವ್ಯಾಪಾರಿಗಳ ಕ್ಷೇಮ ಮತ್ತು ಕಲ್ಯಾಣಕ್ಕಾಗಿ ಜಿಲ್ಲಾಡಳಿತದಿಂದ ಸಾಕಷ್ಟು ಸುಧಾರಣಾ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಅವರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವುದು ಯೋಜನೆಯ ಗುರಿಯಾಗಿದೆ ಎಂದು ತಿಳಿಸಿದರು.
ಅವರಿಗೆ ನಾವು ಈಗಾಗಲೇ ರಿಜಿಸ್ಟರ್ ಮಾಡಿದ್ದೇವೆ, ನೋಂದಾವಣಿ ಮಾಡಿದ್ದೇವೆ. ಅದನ್ನು ವೆಂಡಿಂಗ್ ಝೋನ್ಸ್ ಅಂತ ನಾವು ಸೆಪರೇಟಾಗಿ ಐಡೆಂಟಿಫೈ ಮಾಡಿದ್ದೇವೆ. ಆಮೇಲೆ ವೆಂಡಿಂಗ್ ಕಮಿಟಿನಲ್ಲಿ ಇಟ್ಟು ತೀರ್ಮಾನ ಮಾಡಿ ಇಪ್ಪತ್ತೇಳು ಮಳಿಗೆಗಳನ್ನು ನಾವು ಮಾಡಿಕೊಟ್ಟಿದ್ದೇವೆ.